Welcome to wishful aduge mane. ಇವತ್ತು ನೋಡಿ ಫ್ರೆಶ್ ಆಗಿರೋ ಸಬ್ಸಿಗೆ ಸೊಪ್ಪಿದೆ. ಈ ಸಬ್ಸಿಗೆ ಸೊಪ್ಪಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ಬೋದು. ತುಂಬಾ ಹೆಲ್ದಿಯಾಗಿರುತ್ತೆ. ಹಬ್ಬಗಳಿಗೆ ಕೂಡ ನಾವು ಇದನ್ನು ಮಾಡ್ಕೊಬೋದು. ತುಂಬ ಸ್ಪೆಷಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವು ಮೊದಲಿಗೆ ಈ ಸಬ್ಸಿಗೆ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪನೂ ಮಣ್ಣಿರಬಾರ್ದು. ಆ ಥರ ನಾವು ಇದನ್ನು ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅಷ್ಟರೊಳಗೆ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಬಾಣಲಿನ ತಗೊಂಡಿದ್ದೀನಿ. ಒಂದು ಬಾಣಲಿಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನೀರನ್ನು ಕುದಿ ಬರೋ ತನಕ ಕಾಯಿಸ್ಕೊಬೇಕು ನಾವು. ನೋಡಿ, ನೀರನ್ನು ಕಾಯಿಸ್ಕೊಳ್ಳುವಾಗ ಒಂದು ಹನಿ ಎಣ್ಣೆನ ಹಾಕೋಣ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಇಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೊಂಬರೋಣ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ನಾನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಲೋಟದ ಅಳತೆಲಿ ತಗೊಂಡ್ರೆ ಲೋಟದ ಅಳತೆಲ್ಲೇ ಸೇರಿಸ್ಕೊಬೋದು. ಈಗ ಒಂದು ಲೋಟ ನೀರು ಹಾಕಿದ್ರೆ ಒಂದು ಲೋಟ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಗಂಟಾಗದಿರೋ ಥರ ಒಂದು 2 ನಿಮಿಷ ಈ ಥರ ಕೈ ಆಡಿಸ್ಕೊಳ್ಳೋಣ, ಸಾಕಾಗತ್ತೆ. ಅಕಸ್ಮಾತ್ ಗಟ್ಟಿ ಆಯಿತು, ಅಕ್ಕಿ ಹಿಟ್ಟು ಜಾಸ್ತಿ ಆಯಿತು ಅಂದರೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಸ್ವಲ್ಪ ನೀರನ್ನು ಹಾಕೋಬೋದು. ನೋಡಿ, ಈ ಥರ ಒಂದು 2 ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಕೊಂಬೇಡಿ. ನೋಡಿ, ಈಗ ಆಗಿದೆ ಅಲ್ಲ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಇದು ಸ್ವಲ್ಪ ಉಗುರು ಬೆಚ್ಚಗಾಗೋ ತನಕ ಸೈಡಲ್ಲಿ ಎತ್ತಿಟ್ಕೊಂಡು ಬೇರೆ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದಿರೋ ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಬ್ರೌನ್ ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೆಲ್ಲದ ಪುಡಿನೂ ಹಾಕೋಬೋದು, ಮಾಮೂಲು ಸಕ್ಕರೆನೂ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕೋಬೇಕು. ಹಾಗೆಯೇ ಸ್ವಲ್ಪ ನೀರನ್ನು ಹಾಕಿ ರುಬ್ಕೋಬೇಕು. ನಿಮಗೆ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ತೆಳು ಬೇಕಾದರೆ ತೆಳು ಮಾಡ್ಕೊಬೋದು. ಕೆಲವರು ಹುಣ್ಸೆಹಣ್ಣು ಕೂಡ ಹಾಕೊತಾರೆ, ಇಲ್ಲಿ ಹುಣ್ಸೆಹಣ್ಣು ಬೇಕಾಗಿಲ್ಲ ಅಂತ ನಾನು ಹಾಕಿಲ್ಲ. ನೋಡಿ, ಇದನ್ನು ಸಣ್ಣದಾಗಿ ರುಬ್ಕೊಂಬರೋಣ. ನೋಡಿ, ಈ ಥರ ಚಟ್ನಿ ರೆಡಿ ಇದೆ. ಇದಕ್ಕೆ ನಾವು ಒಂದು ಬೌಲ್ಗೆ ಹಾಕೊಂಡು ನಾವು ಒಗ್ಗರಣೆ ಹಾಕೋಣ. ನೋಡಿ, ಎಲ್ಲ ಚಟ್ನಿನೂ ಇದರೊಳಗಡೆ ಹಾಕೋಣ. ನೋಡಿ, ಇಲ್ಲಿ ಎಣ್ಣೆ, ಸಾಸಿವೆ, ಉದ್ದಿನ ಬೇಳೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಒಗ್ಗರಣೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇವಾಗ ನಮ್ಮ ಚಟ್ನಿ ರೆಡಿ ಇದೆ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ಅಕ್ಕಿ ಹಿಟ್ಟು ಏನಾಗಿದೆ ನೋಡೋಣ ಬನ್ನಿ.
ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನಾವು ಬೇರೆ ಪಾತ್ರೆಗೆ ಹಾಕೋಣ. ಈ ಪಾತ್ರೆಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ನಾವು. ನೋಡಿ, ಎಲ್ಲದನ್ನು ಹಾಕಿದ್ದೀನಿ. ನೋಡಿ, ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಸಬ್ಸಿಗೆ ಸೊಪ್ಪು, ಅದನ್ನು ಇವಾಗ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಫ್ರೆಶ್ ಆಗಿತ್ತು ಅಂತೇಳಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಜಾಸ್ತಿ ತೊಗೊಂಡಿನಿ, ಹೆಲ್ದಿಯಾಗೂ ಇರುತ್ತಲ್ವ, ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿ ಚೆನ್ನಾಗಿ ಈ ಥರ ಮಿತ್ಕೋಬೇಕು. ಅಕ್ಕಿ ಹಿಟ್ಟು ಜೊತೆ ಚೆನ್ನಾಗಿ ಬೆರೆಯೋ ಥರ ನಾವು ಇದನ್ನು ಮಿತ್ಕೊಳ್ಳೋಣ. ಪಕ್ಕದಲ್ಲಿ ಇಡ್ಲಿ ಪಾತ್ರೆಗೆ ಕೆಳಗಡೆ ನೀರು ಹಾಕಿ ಬಿಸಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಆ ಕೆಲಸನೂ ಆಗುತ್ತೆ, ಬೆಳಗ್ಗೆ ಟೈಮು ಆರಾಮಾಗಿ ಮಾಡ್ಕೋಬೋದು. ನೀವು ಗೌರಿ ಗಣೇಶ ಹಬ್ಬಕ್ಕೂ ಇದನ್ನು ಮಾಡ್ಕೊಬೋದು. ರಾತ್ರಿ ಯಾರಾದರೂ ದಿಢೀರಂತ ಬಂದಾಗ ಡಿಫ್ರೆಂಟಾಗಿ ಏನಾದ್ರು ಮಾಡಬೇಕು ಅನ್ನಿಸ್ತಾ ಕೂಡ ಮಾಡ್ಬೋದು. ಇದು ಹಾಸನ್ ಸಕಲೇಶ್ಪುರದ ಸೈಡು ಫೇಮಸ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ನಾದ್ಕೊಬೇಕು. ನಾವು ನಾದೋದ್ರಿಂದನೇ ಹದ ತುಂಬ ಚೆನ್ನಾಗಿ ಬರುತ್ತೆ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಗಳು ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮ್ಗೆ ಏನೇ ಅಭಿಪ್ರಾಯ ಇದ್ರೂ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜನ್ನು ಹಾಕ್ಬೋದು. ನೋಡಿ, ಇಷ್ಟಾಗಿದೆಯಲ್ಲ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಮತ್ತೆ ನಾದ್ಕೋಬೇಕು. ಹದ ಚೆನ್ನಾಗಿ ಬರಬೇಕು, ಅಲ್ಲಿ ತನಕ ನಾವು ನಾದಬೇಕು. ನೋಡ್ತಾ ಇದ್ರಲ್ಲ, ಮತ್ತೆ ಒಂದು ಸ್ವಲ್ಪನೂ ನಾನಿಲ್ಲಿ ನೀರನ್ನು ಹಾಕಿಲ್ಲ, ಹಾಗೆಯೇ ಮಾಡ್ಕೊಂಡಿರೋದು. ನಿಮ್ಮನೆಲ್ಲೂ ಈ ಥರ ಮಾಡ್ತಾಯಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಇನ್ನೂ ಏನು ಆ್ಯಡ್ ಮಾಡ್ತೀರಾ ಅಂತೇಳಿ. ನೋಡಿ, ಇವಾಗ ಈ ಹಿಟ್ಟು ರೆಡಿ ಇದೆ. ನೋಡಿ, ಚೆನ್ನಾಗಿ ನಾದಿ ಆಗಿತ್ತಲ್ಲ. ಇವಾಗ ಇದ್ರ ಪಕ್ಕಕ್ಕೆ ಸ್ವಲ್ಪ ಎಣ್ಣೆನ ಹಾಕೋಣ. ನೋಡಿ, ಎಣ್ಣೆ ಹಾಕಿ ಕೈಗೆ ಸ್ವಲ್ಪ ಸೊರಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು, ಜಾಸ್ತಿ ಹಿಟ್ಟು ಬೇಡ ಇದಕ್ಕೆ, ಇಷ್ಟಿಷ್ಟೇ ತಗೋಬೇಕು. ಇಷ್ಟು ತಗೊಂಡು ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಥರ ಬಟ್ಲು ಥರ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ನಿಧಾನಕ್ಕೆ ಬಟ್ಲ ಶೇಪಲ್ಲಿ ನಾವು ಇದನ್ನು ಮಾಡ್ಕೊಬೇಕು. ನೋಡಿ, ಎಲ್ಲವುದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಎಲ್ಲವುದನ್ನು ಅದೇ ಥರ ಮಾಡಿದ್ದೀನಿ. ನೀವು ಮಾಡುವಾಗ ಒಂದು ಸೈಡ್ ದಪ್ಪ, ಒಂದು ಸೈಡ್ ಸಣ್ಣ ಆ ಥರ ಮಾಡ್ಕೋಬೇಡಿ. ಈ ಥರ ನಾವು ಒಬ್ಬಟ್ಟಿಗೆಲ್ಲ ಮಾಡ್ತೀವಿ ನೋಡಿ, ಆ ಥರ ಸಮವಾಗಿ ಮಾಡ್ಕೋಬೇಕು. ಈ ಥರ ರುಚಿ ಅಂತೂ ತುಂಬ ಅದ್ಭುತವಾಗಿರುತ್ತೆ ಮಾತ್ರ, ಹೆಲ್ದಿಯಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಸರಿ ಗಣೇಶನ ಹಬ್ಬಕ್ಕೆ ಖಂಡಿತವಾಗೂ ಮಾಡೋ ಅಂಥ ರೆಸಿಪಿ. ನೋಡಿ, ಎಲ್ಲವುದು ಮಾಡಿ ರೆಡಿ ಇದೆ. ಇವಾಗ ನೆಕ್ಸ್ಟ್ ನಾವು ಇದನ್ನು ನೋಡಿ, ಇಡ್ಲಿ ಪ್ಲೇಟ್ನ ತಗೊಂಡಿದ್ದೀನಲ್ಲ, ಇದರೊಳಗಡೆ ಇಡಬೇಕು. ನಾವು ಸ್ಟೀಮ್ ಮಾಡ್ತೀವಲ್ಲ, ಅದಿದ್ರು ಆ ಪ್ಲೇಟ್ ಇದ್ದರೂ ಇಟ್ಕೊಬೋದು. ನೋಡಿ, ಇದನ್ನು ಒಂದೇ ಸರಿ ಮೂರು ಮೂರು ಈ ಥರ ಬೇಯಿಸ್ಕೊಬೋದು. ಮನೆಗೆ ಯಾರಾದ್ರು ಗೆಸ್ಟ್ ಬಂದಾಗ ಕೂಡ ದಿಢೀರಂತ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ತುಂಬ ಸುಲಭವಾಗಿ ಮಾಡ್ಕೋಬೋದು.
ನೋಡಿ, ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ ನೋಡಿ. ನೋಡಿ, ಈ ಟೈಮಲ್ಲಿ ನಾವು ಈ ಪ್ಲೇಟನ್ನು ಇಟ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 5ರಿಂದ 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, 5 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸ್ಟವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಕಿ ಎತ್ತಿಟ್ಕೊಳ್ಳೋಣ. ನೋಡಿ, ಸಾಫ್ಟಾಗಿ ಬೆಂದಿದೆ, ನೋಡ್ತಾ ಇದ್ದೀರಲ್ಲ, ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇವಾಗ ಪ್ಲೇಟು ರೆಡಿ ಇದೆ. ನಾವು ಮಾಡ್ಕೊಂಡಿರೋ batlu kadubu ಕೂಡ ರೆಡಿ ಇದೆ. ನೋಡಿ, ಈ ಥರ ಸರ್ವ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದೆ. ನೋಡಿ, ನಾವು ಮಾಡಿರೋ ಎಲ್ಲ batlu kadubu ರೆಡಿ ಇದೆ. ನೋಡಿ, ಬಿಸಿ ಬಿಸಿಯಾಗಿದೆ. ಇದು ಮಳೆ ಬರಬೇಕಾದ್ರೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ರೇ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾವು ಮಾಡ್ಕೊಂಡಿರೋ ಚಟ್ನಿ ನೋಡಿ, ನಾವು ಕಾಯಿ ಚಟ್ನಿ ಮಾಡ್ಕೊಂಡ್ವಲ್ಲ ನೋಡಿ, ಕಾಯಿ ಚಟ್ನಿ ಜೊತೆಗೆ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಟೊಮೊಟೊ ಕಾಯಿ ಚಟ್ನಿ ಕೂಡ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೆ ಲಿಂಕ್, ನೀವು ಚೆಕ್ ಮಾಡ್ಕೊಬೋದು. ನೋಡಿ, ಎಷ್ಟು ಸೂಪರಾಗಿರೋ ಕಡುಬು ರೆಡಿ ಇದೆ. ಇದ್ರ ಜೊತೆಗೆ ಹೀಗೆ ಮೇಲೆ ಚಟ್ನಿನ ಹಾಕೋಬೇಕು. ನೋಡ್ತಿದ್ರಲ್ಲ, ಮೇಲೆಯಿಂದ ಬಿಸಿ ಬಿಸಿ ತುಪ್ಪ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರೋರು ಕಮೆಂಟ್ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತವಾಗೂ ಒಂದ್ಸರಿ ಮನೆಯಲ್ಲಿ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ನೋಡೋಣ. ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.